Chandramukhi Pranasakhi ಸಿನಿಮಾದ bhavana ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಮದುವೆಯಾಗದೆ ನಲವತ್ತು ವರ್ಷಗಳನ್ನ ಕಳೆದಿರುವಂತ bhavana ramanna ಇದೀಗ ಸಿಹಿ ಸುದ್ದಿಯೊಂದನ್ನ ಹಂಚ್ಕೊಂಡಿದ್ದಾರೆ. ಏನಿದು ಸಿಹಿ ಸುದ್ದಿ? ನಾವು ಈ ವಿಡಿಯೋ ತಮ್ನೈಲಲ್ಲಿ ತೋರಿಸಿರೋ ಫೋಟೋದಂತೆ ನಟಿ bhavana ಅವರು ಅಮ್ಮನಾಗ್ತಿದ್ದಾರೆ. ಹೌದು, ಖುದ್ದು bhavana ramanna ಅವರು ತಮ್ಮ ಫೋಟೋ ಶೇರ್ ಮಾಡೋ ಮೂಲಕ ಈ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. bhavana ramanna ಅವರು ಆರು ತಿಂಗಳ ಗರ್ಭಿಣಿಯಾಗಿದ್ದು ಶೀಘ್ರದಲ್ಲೇ ಅವಳಿ ಮಕ್ಕಳಿಗೆ ಜನ್ಮವನ್ನ ಕೂಡ ನೀಡ್ತಿದ್ದಾರೆ. ಇದುವರೆಗೂ ಮದುವೆಯಾಗದ bhavana ಹೇಗೆ ಮಗು ಪಡೆದ್ರು ಎಂಬ ಎಲ್ಲರಿಗೂ ಆಶ್ಚ ಆಶ್ಚರ್ಯ ಆಗ್ತಾ ಇದೆ. ಹೇಗೆ ಮಗು ಆಯ್ತು, ಅವ್ರಿಗೆ ಮದುವೆ ಆಗಿಲ್ಲ ಅಂತ ಅದನ್ನು ಕೂಡ ಹೇಳ್ತಾ ಹೋಗ್ತೀವಿ ನೋಡಿ. ಆದ್ರೆ ಇದು ನಿಜ, ನೀವು ನಂಬಲೇಬೇಕು. ನಟಿಯಾಗಿ ರಾಜಕಾರಣಿಯಾಗಿ ಗುರುತಿಸಿಕೊಂಡಿರುವಂತಹ bhavana ಸಿಂಗಲ್ ಜೀವನವನ್ನ ನಡೆಸ್ತಿದ್ದಾರೆ. ಮುಂದುವರೆದ ವೈದ್ಯಕೀಯ ತಂತ್ರಜ್ಞಾನದಲ್ಲೀಗ ಪುರುಷನ ದೈಹಿಕ ಸಂಪರ್ಕ ಇಲ್ಲದೆ ತಾಯಿ ಆಗ್ತಾ ಇದ್ದಾರೆ bhavana ಅವರು. ಇನ್ನು bhavana ಅವರು I V F ಮೂಲಕ ಮಗುವನ್ನ ಪಡೆಯುತ್ತಿದ್ದು ತಮ್ಮ ಗರ್ಭದಲ್ಲೇ ಅವಳಿ ಮಗುವಿಗೆ ಜನ್ಮ ನೀಡುತ್ತಿರೋದು ವಿಶೇಷವಾಗಿದೆ. ನಿಮ್ಮೆಲ್ರಿಗೂ ಕೂಡ ಈ I V F ಏನು ಅಂದ್ರೆ ಏನು ಅನ್ನೋದು ಒಂದು ಪ್ರಶ್ನೆ ಕೂಡ ಮೂಡ್ತಿರತ್ತೆ. I V F ಅಂತಂದ್ರೆ ಆ ಒಂದ್ ರೀತಿಯಾಗಿ ಇಂಗ್ಲಿಷ್ ಪದದಲ್ಲಿ ಹೇಳೋದಾದ್ರೆ ಟೆಸ್ಟ್ ಟ್ಯೂಬ್ ಬೇಬೀಸ್ ಅಂತ ಏನ್ ಕರಿತೀವಿ ಅದನ್ನ I V F ಅಂತ ಅಂತೀವಿ. ಇತ್ತೀಚಿನ ದಿನಗಳಲ್ಲಿ ಆ ತಾಯಿ ಆಗ್ಬೇಕು ಅನ್ನೋ ಆಸೆ ಎಲ್ಲಾ ಹೆಣ್ಣು ಮಕ್ಳಿಗೂ ಕೂಡ ಇರುತ್ತೆ. ಯಾರಿಗೆ ತಾನೇ ಆ ಆಸೆ ಇರೋದಿಲ್ಲ. ಬಟ್ ಆದ್ರೆ ಕೆಲವೊಂದು ಆರೋಗ್ಯ ಸಮಸ್ಯೆಯಿಂದ ಆ ತಾಯಿತನವನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಈ ರೀತಿಯಾಗಿ I V F ಚಿಕಿತ್ಸೆಗೆ ಒಳಗಾಗ್ತಾರೆ. ಅಂತಂದ್ರೆ ಆ ಯಾವುದೇ ಒಂದು ಬೇರೆ ಒಂದು ಕಾಂಟ್ಯಾಕ್ಟ್ ಇಲ್ಲದೆ ಅಥವಾ ಪುರುಷನ ಸಂಬಂಧ ಇಲ್ಲದೆ ಆ ಒಂದು ಸ್ಪರ್ಮ್ ಏನಿರುತ್ತೆ ಅದರಿಂದ ಆ ಮಕ್ಕಳು ಆಗುವಂಥದ್ದು. ಸೊ ಟೆಸ್ಟ್ ಟ್ಯೂಬ್ ಬೇಬೀಸ್ ಏನ್ ಮಾಡ್ತಾರೆ ಇದ್ರ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಇದೇ ರೀತಿಯಲ್ಲಿ bhavana ಅವರು ಕೂಡ ತಮ್ಮ ನಲವತ್ತನೇ ವರ್ಷದಲ್ಲಿ ವಯಸ್ಸಿನಲ್ಲಿ ಈ ರೀತಿಯಾಗಿ I V F ಚಿಕಿತ್ಸೆಯನ್ನ ಪಡೆಯುವ ಮೂಲಕ ಅವಳಿ ಮಗುವಿಗೆ ಜನ್ಮವನ್ನ ಕೊಡ್ತಾರೆ. ಶೀಘ್ರದಲ್ಲೇ ಗರ್ಭಿಣಿ ಕೂಡ ಆಗಿರುವಂಥದ್ದು. ಈ I V F ಏನಕ್ಕೆ ಅಂದ್ರೆ ಮಾಡಿಸ್ಕೊಬೇಕಾಗತ್ತೆ, ಯಾಕೆ ಈ ಗರ್ಭಧಾರಣೆ ಆಗೋದಿಲ್ಲ ಅನ್ನೋದಕ್ಕೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಂತೂ ಯುವಕ ಯುವತಿಯರು, ಅದರಲ್ಲೂ ಯುವತಿಯರು ಆ ಜಾಸ್ತಿ ಸ್ಮೋಕಿಂಗ್ ಮಾಡುವಂಥದ್ದು ಅಥವಾ ಡ್ರಿಂಕಿಂಗ್ ಮಾಡುವಂಥದ್ದು, ಈ ರೀತಿಯಾಗೆಲ್ಲ ಏನು ನಾವು ಜಂಕ್ ಫುಡ್ ತಿನ್ನುವಂಥದ್ದು. ಸೊ ಇದ್ರ ರೀತಿಯಿಂದ ಏನಾಗುತ್ತೆ, ನಮ್ಮ ಆರೋಗ್ಯ ಸಮಸ್ಯೆ ಆಗುತ್ತೆ. ಆ ಫರ್ಟಿಲಿಟಿಲಿ ಯಾವಾಗ ಸಮಸ್ಯೆ ಆಗುತ್ತೋ ಆಗ ಗರ್ಭಧಾರಣೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆಗ ಆ ತಾಯಿಗೂ ಆಗ್ಬೇಕು ಅನ್ನೋ ಒಂದು ಆಸೆ ಇರುತ್ತಲ್ಲ, ಅದನ್ನ ಪೂರೈಸ್ಕೊಳ್ಳೋಕ್ಕೋಸ್ಕರ ಈ I V F ಚಿಕಿತ್ಸೆಯನ್ನ ಪಡ್ಕೊಳ್ತಾರೆ. ಸೊ ಅದೇ ರೀತಿಯಾಗಿ ನಟಿ bhavana ಅವರು ಕೂಡ ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಮತ್ತು ಇವತ್ತು ಒಂದು ಪೋಸ್ಟ್ ಕೂಡ ಹಾಕಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ. ತನಗೆ ಏನಂತ ಹೇಳಿದ್ದಾರೆ ಮತ್ತು ಡಿಸ್ಕ್ರಿಪ್ಷನ್ ಅಲ್ಲಿ ಬಹಳಷ್ಟು ಬರ್ಕೊಂಡಿರುವಂತದ್ದು, ತನಗೆ ಇಪ್ಪತ್ತನೇ ವಯಸ್ಸಿನಲ್ಲಿ ತಾಯಿಯಾಗುವ ಯೋಚನೆ ಗಂಭೀರವಾಗಿ ತಟ್ಟಿರ್ಲಿಲ್ಲ. ಮೂವತ್ತನೇ ವಯಸ್ಸಿನಲ್ಲಿ ಪ್ರೀತಿಯ ಆಕಾಂಕ್ಷೆ ಇದ್ರು ತಾಯಿಯಾಗುವ ಬಗ್ಗೆ ಯೋಚನೆಯನ್ನ ನಾನು ಮಾಡಿರ್ಲಿಲ್ಲ. ನಾನು ಯಾವಾಗ್ಲೂ ಮಕ್ಕಳ ಸುತ್ತಲಿರುವಂತ ವಾತಾವರಣದಲ್ಲಿ ಬೆಳೆದೆ. ನನ್ನ ತಂದೆ ತಾಯಿ, ಮೂವರು ಸಹೋದರ ಸಹೋದರಿಯರು, ಸಂಬಂಧಿಕರು ಮತ್ತು ಸ್ನೇಹಿತರ ಜೊತೆ ತುಂಬಿದ ಮನೆಯಲ್ಲಿ ಬೆಳೆದೆ. ಆದ್ರೆ ನಲ್ವತ್ತು ತಲುಪಿದಾಗ ನನಗೂ ಕೂಡ ತಾಯಿ ಆಗ್ಬೇಕೆಂಬ ಕರೆಯನ್ನ ತಡೆಯಲಾಗ್ಲಿಲ್ಲ ಅಂತ ಹೇಳಿದ್ದಾರೆ. ಇಪ್ಪತ್ತು ಮೂವತ್ತು ವರ್ಷ ಆದಾಗ ಅವ್ರಿಗೆ ಯಾವುದೇ ಬಯಕೆ ಇರಲಿಲ್ಲ ತಾಯಿ ಆಗ್ಬೇಕು ಅಂತ. ಬಟ್ ಆದ್ರೆ ಈಗ ನಲ್ವತ್ತು ವರ್ಷ ಆಗಿದೆ, ಬಟ್ ಅವರಿಗೂ ನಾನು ಕೂಡ ತಾಯಿ ಆಗ್ಬೇಕು, ನನಗೂ ಕೂಡ ಮಕ್ಕಳು ಬೇಕು ಅನ್ನೋ ಆಸೆ ಬಂದಿದೆ. ಸೊ ಹೀಗಾಗಿ bhavana ಅವರು I V F ಅನ್ನ ಚಿಕಿತ್ಸೆಯನ್ನ ಪಡ್ಕೊಂಡು ತಾಯಿ ಆಗಿದ್ದಾರೆ. ಇನ್ನು ತಾಯಿ ಆಗುವ ತಮ್ಮ ಆಸೆಯನ್ನ ಸಾಂಪ್ರದಾಯಿಕ ರೀತಿಯಲ್ಲಿ ಪೂರೈಸಲು bhavana ಮೊದಲಿಗೆ ಆಯ್ಕೆ ಮಾಡ್ಕೊಂಡಿದ್ರು. ಆದ್ರೆ ಮದುವೆ ತಮ್ಮ ಜೀವನದಲ್ಲಿ ಸಾಧ್ಯವಾಗ್ಲಿಲ್ಲ, ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ. ಇನ್ನು ಸಹಾಯಕ ಗರ್ಭಧಾರಣೆ ಕಡೆಗೆ ಗಮನವನ್ನ ಹರಿಸಿದ್ರು. ಆದ್ರೆ ಈ ದಾರಿಯು ಕೂಡ ಅಷ್ಟು ಸುಲಭ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ ಒಂಟಿ ಮತ್ತು ಮದುವೆ ಆಗದೆ ಇರುವಂತ ಮಹಿಳೆಗೆ I V F ಚಿಕಿತ್ಸೆಯನ್ನ ಪಡೆಯಲು ಆ ಪಡ್ಕೊಬೇಕಂತ ಹೇಳಿದ್ರೆ ಬಹಳಷ್ಟು ಅಡೆತಡೆಗಳಿರುತ್ತೆ, ಬಹಳಷ್ಟು ಟೀಕೆ ಟಿಪ್ಪಣಿಗಳಿರುತ್ತೆ, ಕಾಮೆಂಟ್ಸ್ ಬರುವಂಥದ್ದು, ಅಥವಾ ಅದನ್ನ ಮಾಡಿಸ್ಕೊಬೇಕಾ, ಯಾಕೆ ಮಾಡಿಸ್ಕೋಬೇಕು, ಈ ರೀತಿಯಾಗೆಲ್ಲ ಒಬ್ಬ ಮಹಿಳೆ ಅನುಭವಿಸ್ತಾಳೆ. ಅದೇ ರೀತಿಯಾಗಿ bhavana ಅವರು ಕೂಡ I V F ಚಿಕಿತ್ಸೆಯನ್ನ ಪಡೆಯೋ ಮುಂಚೆ ಬಹಳಷ್ಟು ಈ ಅಡೆತಡೆಗಳನ್ನ ಎದುರಿಸ್ತಿದ್ದಾರೆ. ಆದ್ರೆ ಈಗ ಖುಷಿಯ ವಿಚಾರ ಅಂತ ಹೇಳಿದ್ರೆ ಆರು ತಿಂಗಳ ಗರ್ಭಿಣಿಯಾಗಿರುವಂತಹ bhavana ಅವಳಿ ಮಕ್ಕಳ ತಾಯಿಯಾಗೋ ಬಯಕೆಯಲ್ಲಿದ್ದಾರೆ. ಇನ್ನು ಏನು ಪೋಸ್ಟ್ ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ ಈ ಕುರಿತು, ಅದಕ್ಕೆ ಬಹಳಷ್ಟು ಕಾಮೆಂಟ್ಸ್ಗಳು ಕೂಡ ಬರ್ತಾ ಇದೆ. ಅಂದ್ರೆ ಪಾಸಿಟಿವ್ ಆಗಿ ಕಾಮೆಂಟ್ಸ್ಗಳು ಬರ್ತಾ ಇರುವಂತದ್ದು ಅವರ ಧೈರ್ಯಕ್ಕೆ, ಅಥವಾ ಈಗ ಯಾಕಂತ ಹೇಳಿದ್ರೆ single as a single woman ಆಗಿ ಅವರು ಈ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಂಡಿರುವಂಥದ್ದು ಒಂದ್ ರೀತಿಯಾಗಿ ನಾವು ಕೂಡ ಖುಷಿ ಪಡೋ, ಅಂದ್ರೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ನಾನು ಆಗ್ಲೇ ಹೇಳ್ದಾಗೆ ಆಸ್ ಎ ಸಿಂಗಲ್ ವುಮನ್ ಅಂತ ಹೇಳಿದ್ರೆ ಅವ್ರಿಗೆ ಬಹಳಷ್ಟು ಕಷ್ಟ ಇರುತ್ತೆ. ಅದರಲ್ಲೂ I V F ಚಿಕಿತ್ಸೆಯನ್ನ ಪಡ್ಕೊಂಡು ಆ ಗರ್ಭ ಗರ್ಭಿಣಿ ಆಗ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಕಾಮೆಂಟ್ಸ್ ಬರುವಂಥದ್ದು, ಟೀಕೆ ಟಿಪ್ಪಣಿ ನಾನು ಆಗ್ಲೇ ಹೇಳ್ದಾಗೆ ಬಹಳಷ್ಟು ಇದಾಗುತ್ತೆ. ಮತ್ತು ಈಗ ಒಂದು ಖುಷಿ ವಿಚಾರ ಅಂತ ಹೇಳಿದ್ರೆ bhavana ಅವರ ಕುಟುಂಬದಲ್ಲೂ ಕೂಡ ಅಷ್ಟೇ ಸಪೋರ್ಟ್ ಅನ್ನ ಅವರಿಗೆ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ bhavana ಅವರು ಯಾವುದೇ ಸಮಾಜಕ್ಕೆ ತಲೆ ಕೆಡಿಸ್ಕೊಳ್ಳದೆ ಅಥವಾ ಯಾರಿಗೂ ತಲೆ ಕೆಡಿಸ್ಕೊಳ್ಳದೆ ನಾನು ತಾಯಿ ಆಗ್ಬೇಕು, ನಾನು ಆ ಬಯಕೆಯನ್ನ ತೀರ್ಸ್ಕೊಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ I V F ಚಿಕಿತ್ಸೆಯನ್ನ ಪಡ್ಕೊಂಡು ಅವಳಿ ಮಕ್ಕಳಿಗೆ ತಾಯಿಯಾಗೋ ಬಯಕೆಯಲ್ಲಿದ್ದಾರೆ. ಶೀಘ್ರದಲ್ಲೇ ಅವರು ಅವಳಿ ಮಕ್ಕಳಿಗೆ ಜನ್ಮವನ್ನ ಕೂಡ ಕೊಡ್ಲಿದ್ದಾರೆ. ಈಗ bhavana ಅವರು ಆ ಆರು ತಿಂಗಳು ಗರ್ಭಿಣಿ ಕೂಡ ಆಗಿರುವಂಥದ್ದು. ನಾನು ಆಗ್ಲೇ ಹೇಳ್ದಾಗೆ ಕಮೆಂಟ್ಸ್ ಅಲ್ಲೂ ಕೂಡ ನಿಮ್ಮ ಧೈರ್ಯಕ್ಕೆ ಮೆಚ್ಚಲೇಬೇಕು ಮತ್ತು ಕಂಗ್ರ್ಯಾಚುಲೇಷನ್ಸ್ ಅಂತ ಬಹಳಷ್ಟು ಕಮೆಂಟ್ಸ್ಗಳು ಕೂಡ ಬರ್ತಾ ಇರುವಂಥದ್ದು. ಇನ್ನು ಯಾರಿಗಾದ್ರೂ ಅಂದ್ರೆ ಆಸ್ ಎ ಸಿಂಗಲ್ ವುಮೆನ್ ಆಗಿ ಅಥವಾ ಡೈವರ್ಸ್ ಆಗಿರೋರು ಅಥವಾ ಮಕ್ಕಳಾಗದೇ ಇರೋ ಥರ ತೊಂದರೆ ಇರೋರು, ಸೊ ಇವರಿಗೆಲ್ಲ ಒಂದ್ ರೀತಿಯಾಗಿ ಆ ಒಂದು ಧೈರ್ಯವನ್ನ ಅಥವಾ ಒಂದು ಉದಾಹರಣೆಯನ್ನ bhavana ಆಗಿದ್ದಾರೆ ಇವತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.